ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತದೆ ತಪ್ಪದೇ ಮರೆಯಬೇಡಿ.
ಚಾಲನೆ ಮಾಡಿ ಶುಭ ಹಾರೈಸಿ, ನಮಗೆ ಯಾವುದು ಇವತ್ತಿಗಲ್ಲ, ಈ ಒಂದು ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದಾಗಿಂದ ಕಾರ್ಯಕ್ರಮನ ಯಶಸ್ವಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಾರ್ದು.
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಾ ಪಂಚಾಯಿತಿಯಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಶೈಲಾ ಎನ್ ಮೇಡಮ್ ಅವರು ಕಾರ್ಯಕ್ರಮದಲ್ಲಿ ಸವಿಸ್ತಾರವಾಗಿ ಜಾಥಾದ ಬಗ್ಗೆ ಮಾತನಾಡಿದರು.
ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚೀಫ್ ಆಫೀಸರ್ ಆಗಿರ್ತಕ್ಕಂಥ, ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಘೋಷಣೆ ಹೇಳ್ತಾ ಮತ್ತೆ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ
ಜೊತೆಗೆ DDW Shashirekha madam ಅವರು ಹಾಗೂ ಪಟ್ಟಣ ಪಂಚಾಯಿತಿ ಚೀಫ್ ಆಫೀಸರ್ ಆದ ಬಸವರಾಜ್, MRW Diwakar BR ಮತ್ತು VRW URW ಉಪಸ್ಥಿತರಿದ್ದರು. ಜಾಥಾವನ್ನು ಪಟ್ಟಣ ಪಂಚಾಯಿತಿಯಿಂದ ತಾಲೂಕು ಪಂಚಾಯಿತಿ ಹೊಸ ಕಟ್ಟಡದವರೆಗೆ ಬೈಕ್ ರ್ಯಾಲಿ ಮೂಲಕ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಕಾರ್ಯಕ್ರಮಗಳನ್ನ ಭಾಗದಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ
ಇವತ್ತಿನ ಒಂದು ದಿನವನ್ನ ನಾನು ಬಹಳ ವಿಶೇಷ ಅಂತ ಪರಿಗಣಿಸ್ತೇನೆ.
ಸನ್ನೆಯ ಮೂಲಕ ಮತದಾನ ಪ್ರತಿಜ್ಞಾ ವಿಧಿಯನ್ನು ಹೇಳಿಸಿದರು.
ಯಾಕೆ ಕಡಿಮೆ ಇರುವ ಅನ್ನುವಂತಹ ಒಂದು ಸಂದೇಶವನ್ನ ಸಮಾಜಕ್ಕೆ ಕೊಡಬೇಕಾಗಿದೆ.
ಈ ಪ್ರತಿಜ್ಞಾ ವಿಧಿ ಸನ್ನೆ ಶ್ರವಣ
ಅದಕ್ಕೆ ಉದಾಹರಣೆಯಾಗಿ ನಮ್ಮ ಜಿಲ್ಲಾ ಐಕಾನ್ ಆಗಿ ಏನು ನೇಮಕಗೊಂಡಿದ್ದಾರೆ ಜ್ಯೋತಿ ಅಂತ, ಇವರು ಕೂಡ ಗ್ರಾಮ ಪಂಚಾಯಿತಿಯಲ್ಲಿ PSC ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವಂತದ್ದು.
ಮತ್ತು ವಾಕ್ ದೋಷ ಇದ್ದಂಥ ವಿಕಲಚೇತನರಿಗೆ ಅನುಕೂಲವಾಗುವಂಥ ವ್ಯವಸ್ಥೆ ಮಾಡಲಾಯಿತು. ಜೊತೆಗೆ ಜಿಲ್ಲೆಯ ಐಕಾನ್ ಆದಂಥ ಜ್ಯೋತಿ ಮೇಡಮ್ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸೊ ಸ್ಫೂರ್ತಿ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ಅದು ನಮ್ಮಲ್ಲೇ ಇರುವಂತಹ ಮತ್ತೊಬ್ಬರನ್ನ ನಾವು ನೋಡಿದಾಗ ಅವರೇ ನಮಗೆ ಪ್ರೇರೇಪಣೆಯನ್ನ ನೀಡುವಂತಹ ವ್ಯಕ್ತಿಗಳಾಗ್ತಾರೆ.
ಹೀಗೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಬಹು ಯಶಸ್ವಿಯಾಗಿ ನಡೆಸಿಕೊಡಲಾಯಿತು.
ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಮಾರ್ಚ್ 30ರಿಂದ ಹಿಡಿದು ಏಪ್ರಿಲ್ 30ನೇ ತಾರೀಕುವರೆಗೂ ಕೂಡ ನಾವು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಸ್ವೀಪ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮವನ್ನು ತಾಲೂಕಿನ MRW Diwakar BR
ನಿಮಗೆ ಗೊತ್ತಿದೆ, ಮತದಾರರ ಜಾಗೃತಿ ಇವತ್ತಿನ ದಿನ ಮತದಾರ ತನ್ನ ಮತದಾನದ ಹಕ್ಕನ್ನ ಬಂದು ಪ್ರತಿಪಾದಿಸ್ತಾನೆ.
ಅವರು ಉಸ್ತುವಾರಿ ವಹಿಸಿಕೊಂಡು ಯಶಸ್ವಿಗೊಳಿಸಿದರು.
ಮುಖ್ಯವಾಗಿ ನಾವು ಈ ಒಂದು ಪಟ್ಟಣದ ಭಾಗದಲ್ಲಿ ಹಾಗೆ ಒಂದು ನಗರದ ಭಾಗದಲ್ಲಿ ಜಾಗೃತಿಯನ್ನ ಹೆಚ್ಚಾಗಿ ಮೂಡಿಸ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಬಹುಶಃ ಜನರು ಇನ್ನೂ ಕೂಡ ಮತದಾನ ಅಂತ ಹೇಳಿದ್ರೆ ಅದು ಕೆಲವೊಂದು ಭಾಗ ಅಥವಾ ಗ್ರಾಮೀಣ ಭಾಗದ ಜನರಿಗೆ ಮಾತ್ರ ಅದು ಸೀಮಿತವಾಗಿರೋದು ಅಂತ ಪರಿಗಣಿಸ್ತಾ ಬಂದಿದ್ದಾರೆ. ಸೊ ಆ ಎಲ್ಲ ಆಲೋಚನೆಗಳಿಂದ ಅವರು ಕೂಡ ನಗರ ಹಾಗೆ ಪಟ್ಟಣದ ನಾಗರಿಕರು ಏನಿದ್ದಾರೆ ಅವರು ಮತದಾನದ ದಿವಸ ಮತಗಟ್ಟೆಗೆ ಹೋಗಿ ಮತದಾನವನ್ನ ಕೇವಲ ಯಾವುದೋ ಒಂದು ಗುಂಪು, ಜಾತಿ, ಧರ್ಮ ಅವರಿಗೆ ಮಾತ್ರ ಅದು ಸೀಮಿತ ಅಲ್ಲ, ಈ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದಾನದ ಹಕ್ಕಿದೆ ಅನ್ನೋದನ್ನ ಈ ಒಂದು ಸ್ವೀಪ್ ಕಾರ್ಯಕ್ರಮದ ಮೂಲಕ ನಾವು ಹೇಳೋದಕ್ಕೆ ಹೊರಟಿರುವಂತದ್ದು. ತಮ್ಮೆಲ್ಲರಿಗೂ ಗೊತ್ತಿರೋ ಮೆಚ್ಚುಗೆಯನ್ನ ಗಳಿಸಿರುವಂತಹ ಯಾವ್ದಾದ್ರೂ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಅದು ಪ್ರಜಾಪ್ರಭುತ್ವ ಮಾತ್ರ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಪ್ರಜೆಗಳಾಗಿರೋದು ನಮ್ಮ ಒಂದು ಭಾಗ್ಯ ಅಂತ ನಾವು ಭಾವಿಸ್ಬೇಕು. ಹಾಗೆ ಪ್ರಜಾಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಖಂಡಿತವಾಗಿಯೂ ಕೂಡ ಪ್ರಜ್ಞಾವಂತ ಮತದಾರರು. ನಮ್ಮಲ್ಲಿ ಇವತ್ತೇನು ಈ ಒಂದು ಪ್ರಜ್ಞೆ ಮೂಡಿದೆ, ಅದು ಇತರರಿಗೂ ಕೂಡ ಈ ಒಂದು ಪ್ರಜ್ಞೆಯನ್ನ ನಾವು ಮೂಡಿಸ್ಬೇಕು. ನಮ್ಮ ಕುಟುಂಬದಲ್ಲಿರುವಂತಹ ಪ್ರಜೆಗಳಿಗಾಗಿರ್ಬೋದು, ನಮ್ಮ ಸುತ್ತಮುತ್ತ ಇರುವಂತಹ ಪ್ರಜೆಗಳಿಗಾಗಿರ್ಬೋದು, ಅದರ ಒಂದು ಮಹತ್ವವನ್ನ, ಜಾಗೃತಿಯನ್ನ ಮೂಡಿಸೋದ್ರ ಜೊತೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೀರ್ಥಹಳ್ಳಿ ತಾಲೂಕು ಇಡೀ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದೆ. 84% ಪ್ರಮಾಣ ಮತದಾನ ನಮ್ಮ ತಾಲೂಕಿನಲ್ಲಿ ಆಗಿತ್ತು. ಈ ಬಾರಿ ನಾವು ಈ ಒಂದು 100% ವೋಟಿಂಗ್ ಕಡೆ ನಮ್ಮ ಗಮನವನ್ನ ಹರಿಸುವುದರ ಸಲುವಾಗಿ ಸ್ವೀಪ್ ಆಕ್ಟಿವಿಟಿನ ನಾವು ಇಷ್ಟೊಂದು ಪ್ರಾಮುಖ್ಯತೆಯೊಂದಿಗೆ ನಾವು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನಾವು ಮಾಡ್ತಾ ಇರುವಂತಹ ಎಲ್ಲ ಸ್ವೀಪ್ ಕಾರ್ಯಕ್ರಮಕ್ಕೂ ಕೂಡ ಜಿಲ್ಲಾ ಮಟ್ಟದಲ್ಲಿ ನಮಗೆ ಪ್ರಶಂಸೆ ಸಿಗ್ತಾ ಇದೆ. ಹಾಗೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಹಾಗೆ ಯೋಜನಾ ನಿರ್ದೇಶಕರಾಗಿರ್ಬೋದು, ಯೋಜನಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ತೀರ್ಥಹಳ್ಳಿ ತಾಲೂಕನ್ನ ಪ್ರತಿ ಹಂತದಲ್ಲೂ ಗುರುತಿಸ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಆಗಿದೆ. ಸೊ ಈಗ ಮುಖ್ಯವಾಗಿ ನಾನು ಹೇಳೋದು, ಈ ಒಂದು ವಿಶೇಷ ಚೇತನರಿಗಾಗಿ ಮತಗಟ್ಟೆಗಳು ಸಿದ್ಧ ಆಗಿರುವಂಥದ್ದು, ರ್ಯಾಂಪ್ ಆಗಿರ್ಬೋದು, ರೇಲಿಂಗ್ಸ್ ಆಗಿರ್ಬೋದು, ಅಥವಾ ಕನ್ನಡಿಯ ಒಂದು ವ್ಯವಸ್ಥೆ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಯಾರೂ ಕೂಡ ಆ ಒಂದು ಕಾರಣದಿಂದ ಮತಗಟ್ಟೆಯಿಂದ ಹಿಂದೆ ಸರಿಬಾರ್ದು. ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಅವರ ಸಂಪೂರ್ಣ ಸಿಬ್ಬಂದಿಯವರು, ಹಾಗೆ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಯ ಇಲಾಖೆಯಿಂದ ಬಂದಿರುವಂತಹ ಸಿಬ್ಬಂದಿಯವರು, MRW, VRW, ಹಾಗೆ ಇಲ್ಲಿರುವಂತಹ ಇನ್ನಿತರೆ ಎಲ್ಲ ಸಾರ್ವಜನಿಕರು, ಹಾಗೆ ಜಿಲ್ಲೆಯ ಐಕಾನ್ ಆಗಿ ಗುರುತಿಸಿಕೊಂಡಿರುವಂತಹ ಜ್ಯೋತಿ, ಸೊ ಈ ಎಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಒಬ್ಬರಿಂದ ಒಬ್ಬರಿಗೆ ಪ್ರೇರೇಪಣೆ ಹಾಗೆ ಸ್ಫೂರ್ತಿ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಈ ಒಂದು ಬೆಳಗ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ಸುಗೊಳಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ತೀರ್ಥಹಳ್ಳಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಒಂದು ವಿಶೇಷ ಗಮನವನ್ನ ಸೆಳೆಯುವಂತೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಕಾಂಕ್ಷೆ. ಅದರ ಕಡೆಗೆ ನಾವೆಲ್ಲರೂ ಕೂಡ ಸದಾ ಕೆಲಸವನ್ನ ಮಾಡೋಣ, ಕರ್ತವ್ಯವನ್ನ ನಿರ್ವಹಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತೇನೆ. ನಮಸ್ಕಾರ.
ನನ್ನ ತಂಗಿ 1 2 ಬೂತಿಗೆ ಹೊರಡು.
1 2 ಬೂತಿಗೆ ಹೊರಡು.
3 4 ನಮ್ಮದೇ ಹಕ್ಕು.
3 4 ನಮ್ಮದೇ ಹಕ್ಕು.
5 6 ಜಾಣ್ಮೆ ತೋರು.
5 6 ಜಾಣ್ಮೆ ತೋರು.
7 8 ಆಯ್ಕೆ ಉಂಟು.
7 8 ಆಯ್ಕೆ ಉಂಟು.
9 10 ಮತಗಟ್ಟೆಯಲ್ಲಿ ಮೇ 7ಕ್ಕೆ ಬಟನ್ ಒತ್ತು.
9 10 ಮತಗಟ್ಟೆಯಲ್ಲಿ ಮೇ 7ಕ್ಕೆ ಬಟನ್ ಒತ್ತು.